ರೂಪವತಿ, ಗುಣವತಿ, ಲಾವಣ್ಯವತಿ, ಸೌಮ್ಯವತಿ ಸೌಂದರ್ಯ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಆಪ್ತಮಿತ್ರ ನೋಡಿದರೆ ಸಾಕು, ಅವರ ನಟನೆಗೆ ಫಿದಾ ಆಗದೇ ಇರೋರು ಯಾರೂ ಇಲ್ಲ. ದಕ್ಷಿಣ ಭಾರತದ ನಂಬರ್ 1 ನಟಿಯಾಗಿದ್ದ ಇವರು ಹುಟ್ಟಿದ್ದು ಜುಲೈ 18, 1976ರಲ್ಲಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಗಂಜಿಗುಂಟೆ ಗ್ರಾಮದ ಸ್ಮಾರ್ತ ಬ್ರಾಹ್ಮಣ ಕುಟುಂಬದ ಸತ್ಯನಾರಾಯಣ ಹಾಗೂ ಮಂಜುಳಾ ಮಗಳಾಗಿ ಜನಿಸಿದ್ರು. ಏಪ್ರಿಲ್ 1992ರಲ್ಲಿ ಎಸ್ ಸಿದ್ದಲಿಂಗಯ್ಯ ನಿರ್ದೇಶನದ ಕನ್ನಡ ಚಲನಚಿತ್ರ ಬಾ ನನ್ನ ಪ್ರೀತಿಸು ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಗಂಧರ್ವ ಸಿನಿಮಾ ಮೂಲಕ ಪೂರ್ಣ ನಾಯಕಿಯಾಗಿ ಅಭಿನಯಿಸಿದರು. ನಂತರ ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳು ಮತ್ತು ಮಲಯಾಳಂ ಚಲನಚಿತ್ರಗಳಲ್ಲಿ ಜನಪ್ರಿಯ ನಟಿಯಾಗಿ ಬೆಳೆದರು. ಸೌಂದರ್ಯ ಅವರ ಮೊದಲ ಕನಸು ವೈದ್ಯರಾಗಬೇಕು ಎಂಬುದಿತ್ತು. ಚಿತ್ರರಂಗ ಪ್ರವೇಶ ಮಾಡಿದ ನಂತರ MBBS ಅನ್ನ ಅರ್ಧಕ್ಕೆ ನಿಲ್ಲಿಸಿ ಸಿನಿಮಾ ರಂಗದಲ್ಲೇ ಮುಂದುವರೆದರು. ತಮ್ಮ ವೃತ್ತಿ ಜೀವನದಲ್ಲಿ ತೆಲುಗು ಚಿತ್ರಗಳಲ್ಲೇ ಹೆಚ್ಚಿನದಾಗಿ ಅಭಿನಯಿಸಿದ ಅವರು ಚಿರಂಜೀವಿ, ನಾಗಾರ್ಜುನ, ವೆಂಕಟೇಶ್ ಮತ್ತು ಬಾಲಕೃಷ್ಣ ಅವರಂತಹ ತೆಲುಗು ಚಿತ್ರರಂಗದ ಬಹುತೇಕ ಎಲ್ಲ ಪ್ರಮುಖ ತಾರೆಗಳೊಂದಿಗೆ ನಟಿಸಿದ್ದಾರೆ. ಸೌಂದರ್ಯ ತೆಲುಗು ಚಿತ್ರರಂಗದ ಸರ್ವಕಾಲಿಕ ಅತ್ಯುತ್ತಮ ನಟಿಯರಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗಿದೆ. ದಕ್ಷಿಣ ಭಾರತದ ಸೂಪರ್ ಸ್ಟಾರ್ಗಳಾದ ಕಮಲ್ ಹಾಸನ್, ರಜನಿಕಾಂತ್, ಮೋಹನ್ ಲಾಲ್, ಚಿರಂಜೀವಿ, ಬಾಲಕೃಷ್ಣ, ನಾಗಾರ್ಜುನ, ವೆಂಕಟೇಶ್, ರವಿಚಂದ್ರನ್, vishnuvardhan ಮತ್ತು ಅಮಿತಾಬ್ ಬಚ್ಚನ್ ಅವರೊಂದಿಗೆ ನಟಿಸಿದ ಏಕೈಕ ನಾಯಕಿಯಾಗಿದ್ದಾರೆ. ಇವರು ಕೇವಲ ನಟಿಯಾಗಿ ಮಾತ್ರವಲ್ಲದೆ ಗಿರೀಶ್ ಕಾಸರವಳ್ಳಿ ನಿರ್ದೇಶನದ ಕನ್ನಡ ಚಲನಚಿತ್ರ ದ್ವೀಪವನ್ನು ಸಹ ನಿರ್ಮಿಸಿ ಮತ್ತು ನಟಿಸಿದ್ದಾರೆ. ಈ ಚಿತ್ರವು ಸ್ವರ್ಣಕಮಲ್ ಸೇರಿದಂತೆ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿತು. ಈ ಚಿತ್ರವು ಅತ್ಯುತ್ತಮ ನಟಿ, ಅತ್ಯುತ್ತಮ ಚಲನಚಿತ್ರ ಮತ್ತು ಅತ್ಯುತ್ತಮ ಛಾಯಾಗ್ರಹಣಕ್ಕಾಗಿ ಕರ್ನಾಟಕ ರಾಜ್ಯ ಪ್ರಶಸ್ತಿಗಳನ್ನು ಗೆದ್ದಿದೆ ಮತ್ತು 5 ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಕಾಣಿಸಿಕೊಂಡಿದೆ. 12 ವರ್ಷಗಳ ಕಡಿಮೆ ಅವಧಿಯಲ್ಲಿ 100 ಚಿತ್ರಗಳಲ್ಲಿ ನಟಿಸಿ 6 ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನು ಪಡೆದಿರುವ ಇವರು 27 ಏಪ್ರಿಲ್ 2003ರಂದು ತಮ್ಮ ಬಾಲ್ಯದ ಸ್ನೇಹಿತ ಸಾಫ್ಟ್ವೇರ್ ಇಂಜಿನಿಯರ್ GS Raghu ಅವರನ್ನು ವಿವಾಹವಾಗಿದ್ದರು. ಚಲನಚಿತ್ರದ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲೂ ಮುಂದುವರಿಯಬೇಕು ಎಂಬ ಕನಸು ಇವರದಾಗಿತ್ತು. ಹೀಗಾಗಿ ರಾಜಕೀಯವನ್ನು ಪ್ರವೇಶ ಮಾಡಿದ್ರು. 2004ರ ಏಪ್ರಿಲ್ 17ರಂದು ತನ್ನ ಅಣ್ಣ ಅಮರ್ನಾಥ್ನೊಂದಿಗೆ ಭಾರತೀಯ ಜನತಾ ಪಕ್ಷದ ಚುನಾವಣಾ ಪ್ರಚಾರಕ್ಕಾಗಿ ಬೆಂಗಳೂರಿನ ಜಕ್ಕೂರು ವಿಮಾನ ನಿಲ್ದಾಣದಿಂದ ಆಂಧ್ರಪ್ರದೇಶಕ್ಕೆ ತೆರಳುವಾಗ ಈ ವೇಳೆ ವಿಮಾನದಲ್ಲಿ ಬೆಂಕಿ ಕಾಣಿಸಿಕೊಂಡು ವಿಮಾನ ಅಪಘಾತವಾಗಿ ಸೌಂದರ್ಯ ಹಾಗೂ ಆಕೆಯ ಅಣ್ಣ ಅಮರ್ನಾಥ್ ಜೀವಂತವಾಗಿ ಸುಟ್ಟು ಭಸ್ಮವಾದರು.
ತಮ್ಮ ಸರಳತೆಯ ಮೂಲಕವೇ ಎಲ್ಲರ ಮನಸ್ಸು ಗೆದ್ದಿದ್ದ ಸೌಂದರ್ಯ ಬೆಂಕಿಯಲ್ಲಿ ಉರಿದು ಹೋಗಿದ್ದನ್ನು ನೆನೆದು ಇಂದಿಗೂ ಅವರ ಅಭಿಮಾನಿಗಳು ಮರುಗುತ್ತಾರೆ. ಅವರು ನಟಿಸಿರುವಂತಹ ಹಲವಾರು ಸಿನಿಮಾಗಳು ಇಂದಿಗೂ ಸಿನಿ ರಸಿಕರ ಮನದಲ್ಲಿ ಜೀವಂತವಾಗಿದೆ. ಶ್ರೀ ಮಂಜುನಾಥ ಸಿನಿಮಾದಲ್ಲೇ ಶಿವ ಶಿವ ಎಂದೇ ಪ್ರೇಕ್ಷಕರಿಗೆ ಸಾಕಷ್ಟು ಹತ್ತಿರವಾಗಿದ್ದರು. ದಕ್ಷಿಣ ಭಾರತದ ಹಲವು ಸಿನಿಮಾಗಳ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನು ಕೊಡುತ್ತಿದ್ದ ಚೆಲುವೆ ಇಷ್ಟೊಂದು ಅವಸರಕ್ಕೆ ಹೋಗುವ ಆತುರವೇನಿತ್ತು ಎಂಬುದು ಅವರ ಅಭಿಮಾನಿಗಳ ಕಣ್ಣೀರ ಪ್ರಶ್ನೆಯಾಗಿತ್ತು. ತಮ್ಮ ಅಮೋಘ ಅಭಿನಯದ ಮೂಲಕ ಅಪಾರ ಜನಪ್ರಿಯತೆಯನ್ನು ಗಳಿಸಿದ್ದ ಇವರು ಸಮಾಜ ಸೇವೆಯಲ್ಲೂ ಮುಂದಿದ್ದರು. ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಗಂಜಿಗುಂಟೆ ಸಂಪೂರ್ಣ ಗ್ರಾಮವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅನಾಥಾಶ್ರಮವನ್ನು ನಿರ್ವಹಿಸುತ್ತಿದ್ದರು. ಪ್ರಸ್ತುತ ಇದನ್ನು ಅವರ ಸಂಬಂಧಿಕರು ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಅಮರ ಸೌಂದರ್ಯ ವಿದ್ಯಾಲಯ ಎಂಬ ಶಾಲೆಯನ್ನು ಅವರ ಟ್ರಸ್ಟ್ ನಿರ್ವಹಿಸುತ್ತಿದೆ ಮತ್ತು ಅವರ ಸ್ವಂತ ಮನೆಯನ್ನು ಈಗ ಶಾಲೆಯಾಗಿ ಬಳಸಲಾಗುತ್ತಿದೆ. ಸೌಂದರ್ಯ ಮತ್ತು ಅವರ ಸಹೋದರ ಅಮರ್ನಾಥ್ ಅವರು ಸಮಾಜದ ಕಲ್ಯಾಣಕ್ಕಾಗಿ ಕನಸು ಕಂಡ ಮತ್ತು ಯೋಚಿಸಿದ ಅನೇಕ ಆಲೋಚನೆಗಳು ಮತ್ತು ಪರಿಕಲ್ಪನೆಗಳನ್ನು ಸೌಂದರ್ಯ ಅವರ ಪತಿ ಮತ್ತು ಸೌಂದರ್ಯ ಅವರ ಅತ್ತಿಗೆ ನಿರ್ಮಲಾ ಅವರು ಪೂರೈಸಿದ್ದಾರೆ. ಇದರ ಜೊತೆಗೆ ಕೆಲವು ಶಿಕ್ಷಣ ಸಂಸ್ಥೆಗಳನ್ನು ದತ್ತು ತೆಗೆದುಕೊಂಡಿದ್ದಾರೆ ಮತ್ತು ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ ಧನ ಸಹಾಯವನ್ನು ನೀಡಿದ್ರು. ಅವರ ಕುಟುಂಬವು ಶಿಕ್ಷಣ ಸಂಸ್ಥೆಗಳಿಗೆ ಧನ ಸಹಾಯವನ್ನು ಮುಂದುವರಿಸುತ್ತಿದೆ. ಆಕೆಯ ಕೊನೆಯ ಚಿತ್ರ ಕನ್ನಡದ ಅಪಾರ ಯಶಸ್ವಿ ಚಿತ್ರ ಆಪ್ತಮಿತ್ರ. ಈಗ ಪ್ರತಿ ಯುಗಾದಿಯಂದು ಸೌಂದರ್ಯ ಅವರ ಸ್ಮರಣಾರ್ಥ ಕರ್ನಾಟಕ ಲಲಿತಾ ಕಲಾ ಅಕಾಡೆಮಿಯಿಂದ ಸೌಂದರ್ಯ ಸ್ಮಾರಕ ಪ್ರಶಸ್ತಿಯನ್ನು ಇರಿಸಲಾಗಿದೆ ಮತ್ತು ಬಿಡುಗಡೆ ಮಾಡಲಾಗಿದೆ.